ನಾನು ಹೇಳ್ದಲ್ಲ ಈ ಎಕ್ಸ್ಪೀರಿಯೆನ್ಸ್ಗೋಸ್ಕರನೇ ನಾವೆಲ್ಲ ಒದ್ದಾಡೋದು ಈ ಎಕ್ಸ್ಪೀರಿಯನ್ಸು ಆ ಪ್ರೇಕ್ಷಕರ ಮಧ್ಯೆ ಕೂತ್ ನೋಡೋದು ಅವರ ಖುಷಿ ಹೇಗಿರುತ್ತೆ ನಾ ಕೂತ್ಕೊಂಡು ಯಾವುದೇ ಆರ್ಟಿಸ್ಟು ಪಿಕ್ಚರ್ ಕೂತ್ಕೊಂಡು ನೋಡಬೇಕಾದ್ರೆ ಪಿಕ್ಚರ್ ನೋಡ್ತಿರಲ್ಲ ನಾವು ಅಕ್ಕಪಕ್ಕದಲ್ಲಿ ನೋಡ್ತಾ ಇರ್ತೀವಿ ಇವನೇ ಇವ್ರ ಹತ್ರ ಇವ್ರು ನಕ್ಕಿದ್ರ ಫೈಟ್ ಮಾಡಬೇಕಾದ್ರೆ ಚೇರ್ಗೆ ಹೊಡೆದ್ರ ಇದನ್ನು ನೋಡ್ತಾ ಇರ್ತೀವಿ ಇದೇ ಬೆಸ್ಟ್ ಎಕ್ಸ್ಪೀರಿಯನ್ಸು ಕೊನೆಯದಾಗಿ ಥಿಯೇಟ್ರಿಗೆ ಬಂದು ಸಾವಿರಾರು ಜನ ಮಧ್ಯಾಹ್ನ ಸಾವಿರ ಜನ ಅಂದ್ರೆ ಎರಡು ಸಾವಿರ ಕಣ್ಣು ಎರಡು ಸಾವಿರ ಕಣ್ಣು ನಮ್ಮನ್ನು ನೋಡ್ತಾ ಇರುತ್ತೆ ನಮ್ಮ ಎರಡು ಕಣ್ಣು ಅವರು ನೋಡ್ತಾ ಇರುತ್ತೆ ಹೇಗೆ ಇವ್ರು ರಿಯಾಕ್ಟ್ ಮಾಡ್ತಾ ಇದಾರೆ ಅಂತ ಲೈಫಲ್ಲಿ ಒಂದು ಫುಲ್ ಹೌಸಲ್ಲಿ ಶಿಳ್ಳೆ ಚಪ್ಪಾಳೆ ಒಟ್ಟಿಗೆ ಕಲಾವಿದ ಕೂತ್ಕೊಂಡು ನೋಡೋದಿದೆಯಲ್ಲ ಅದೇ ಒಂದು ಬೆಸ್ಟ್ ಎಕ್ಸ್ಪೀರಿಯನ್ಸ್ ನಾನು ಯಾವಾಗಲೂ ಹೇಳ್ತೀನಿ ತುಂಟುತನ ಇರಬೇಕು ತುಂಟುತನ ಇದ್ರೆ ಜೀವನೋತ್ಸಾಹ ಜೀವನೋತ್ಸಾಹ ಅದು ಈಗ ಸ್ನೇಹಿತರೆಲ್ಲ ಕೂತ್ಕೊಂಡು ಮಾತಾಡಬೇಕಾದ್ರೆ ಯಾರಾದರೂ ಒಲ್ಗರಾಗಿ ಮಾತಾಡಿದ್ರೆ ನಾವು ಅಂಥವ್ರ ಜೊತೆ ಜಾಸ್ತಿ ಸೇರಲ್ಲ ಈ ಹೊಲಗಾರ್ ಮಾತಾಡ್ದನಪ್ಪ ಅವನು ಅಂತ ಆದರೆ ತುಂಟುತನ ಜೀವನೋತ್ಸಾಹ ತುಂಟುತನ ಇದ್ದರೆ ನೀವು ಯಾವುದಾದ್ರೂ ಸೀನು ಸ್ವಲ್ಪ ಇನ್ನೇನು ಬೀಳ್ತಾ ಇದೆ ಅಂದಾಗ ಆ ತುಂಟುತನದ ಒಂದು ಡೈಲಾಗ್ ಬಂದರೆ ಅದು ಸಿನಿಮಾ ಪೂರಕವಾಗಿದ್ದರೆ ಭಾಳ ಖುಷಿ ಕೊಡುತ್ತೆ ಹಾಗಾಗಿ ಈ ಸಿನಿಮಾ ನೀವು ನೋಡಬೇಕು ಎವ್ರಿ ಟೂ ಸೀನ್ಸ್ ಒನ್ ಸೀನ್ ಆ ತುಂಟುತನ ಕಾಣಿಸ್ತಾ ಇರುತ್ತೆ ನಗ್ತಾ ಇರ್ತೀವಿ ಪ್ರತಿಯೊಬ್ಬ ಕಲಾವಿದ ಇಫ್ ಸಿ ನಮ್ಮ ಕೃಷ್ಣ ಪ್ರಣಯ ಸಖಿ ಸಿನಿಮಾಲಿ ಫಸ್ಟ್ ಹಾಫಿಂದ ಹಿಡಿದು ಕ್ಲೈಮ್ಯಾಕ್ಸ್ವರೆಗೂ ಬರುವಂತಹ ಎಲ್ಲ ಪಾತ್ರಕ್ಕೂ ರೌಂಡ್ ಆಫ್ ಇದೆ ಯಾವುದು ಬಂದ ಪುಟ್ಟ ಹೋದ ಪುಟ್ಟ ಅಂತಲ್ಲ ಪ್ರತಿಯೊಂದು ಕ್ಯಾರೆಕ್ಟ್ರಿಗೂ ತನ್ನದೇ ಆದ ಒಂದು ಇದು ಏನಿದೆ ಘನತೆ ಇದೆ ಆದರೆ ಎಲ್ಲ ಪಾತ್ರನೂ ಆ ಕೃಷ್ಣನ ಪಾತ್ರದ ಸುತ್ತಮುತ್ತನೇ ಬಂದು ಹೋಗ್ತಾ ಇರುತ್ತೆ ಎಲ್ಲ ಕ್ರೆಡಿಟ್ ಗೋಸ್ಟು ನಮ್ಮ ಶ್ರೀನಿವಾಸ ನೀವು ಸಿನಿಮಾ ರಿಲೀಸ್ಗಿಂತ ಮುಂಚೆ ನೀವೆಲ್ಲ ಏನ್ ಕತೆ ಅಂದಾಗ ನನಗೆ ಹೆಂಗ್ ಹೇಳದಿದ್ರು ಈಗ ಕತೆನ ನಾನ್ ಲೀನಿಯರ್ ಅಲ್ಲಿ ಮಾಡಿದ್ವಿ ಒಂದ್ಸಲ ನೋಡಿ ಎಕ್ಸ್ಪೀರಿಯನ್ಸ್ ಆದ್ಮೇಲೆ ಐ ಕ್ಯಾನ್ ಟೆಲ್ ಆ ನಾನ್ ಲೀನಿಯರ್ ಈ ತರ ಕತೆ ಸಾಂಸಾರಿಕ ಕತೆಗಳೆಲ್ಲ ಇಲ್ಲ ಪ್ರೀತಿಯ ಬಗ್ಗೆ ಗೆಳತಿ ಗೆಳೆಯರ ಬಗ್ಗೆ ಹೇಳಬೇಕಾದ್ರೆ ತುಂಬಾ ಕಷ್ಟ ನಾನ್ ಲೀನಿಯರ್ ಕನೆಕ್ಟ್ ಮಾಡೋದು ಸೊ ಆ ಥರದಲ್ಲಿ ನಮ್ಮ ರಾಜು ತುಂಬ ಒಳ್ಳೆ ಕೆಲಸ ಮಾಡಿ ನಾನೇ ಸ್ಪೆಷಲ್ ನಮ್ಮ ಎಡಿಟರ್ ಪ್ರಕಾಶ್ ಅದನ್ನು ಫ್ಯಾಂಟಾಸ್ಟಿಕ್ ಮೋಸ್ಟ್ಲಿ ಬಹುಶಃ ಗಣೇಶ್ ಸರ್ ಮದುವೆ ಆಗಿರೋ ಹುಡುಗಿನೇ ಮದುವೆ ಇನ್ನೊಂದ್ಸಲ ಲೈನ್ ಮಾಡಿ ಲೈನ್ ಹೊಡೆದ್ಬಿಟ್ಟು ಮದುವೆ ಆಗೋ ಅದೃಷ್ಟ ನಿಮ್ಮ ಹುಡುಗಿ ಅನ್ಸುತ್ತೆ ಇಲ್ಲ ಏನು ರಾತ್ರಿ ಹನ್ನೊಂದೂವರೆ ಹನ್ನೆರಡು ಗಂಟೆ ಆಯ್ತು ಬೆಳಿಗ್ಗೆಯಿಂದ ಮತ್ತೆ ಓಡಾಡ್ತಾನೆ ಇದ್ದೀವಿ ಈಗ ಹೋಗಿ ಕೇಳಿದಾಗ ತುಂಬಾ ಖುಷಿ ಆಗಿದ್ಲು ಚೆನ್ನಾಗಿದೆ ಅಂತ ಏನ್ ಮಾಡೋದು ಎಲ್ಲಾ ಸಿನಿಮಾ ಡೈರೆಕ್ಟ್ರು ಎರಡು ಹುಡುಗಿನ ತರ್ತಾರೆ ಇಲ್ಲ ಇನ್ನೇನ್ ನಾನು ನೋಡಿದಾಗ ಮದುವೆ ಮಾಡಿಸ್ಕೊಟ್ಟಿರ್ತಾರೆ ಅಭಿನಿಷ್ ಆದ್ರೆ ಗಣೇಶ್ ಯಾವ್ದನ್ನ ಮರೆಯೋಕ್ಕೆ ಇಷ್ಟಪಡ್ತಾರೆ ಯಾವ ಡ್ಯೂರೇಷನ್ ಯಾವ ಡ್ಯೂರೇಷನ್ ಮರೆಯೋದಕ್ಕೆ ಇಷ್ಟಪಡ್ತಾರೆ ಯಾವ್ದು ಆ ತರ ಏನಿಲ್ಲ ರಿಯಲ್ ಲೈಫಲ್ಲಿ ಆಗಲ್ಲ ಅದು ಹಾ ಇಲ್ಲ ನಂದು ಎಲಿಫೆಂಟ್ ಮೆಮೊರಿ

ನಮ್ಮ ದೇಶ ಕಾಯೋ ಸೈನಿಕ ನಮ್ಮ ಬೆನ್ನೆಲುಬು ದೇಶನ ಕಾಯ್ತಾರೆ ಅಂಥವ್ರು ಬಂದು ಸರ್ ನಿಮ್ಮ ಮುಂಗಾರು ಮಳೆ ಗಾಳಿಪಟ ನೋಡಿ ನಾವು ಮದುವೆ ಆಗಿದ್ವಿ ನಿಮ್ಮಿಂದನೇ ಸರ್ ನಾವು ಲವ್ ಮಾಡಿ ಮದುವೆ ಆಗಿದ್ದು ಅಂತ ಹೇಳಿ ಅದು ಕೃಷ್ಣ ಪ್ರಣಯಸಕಿ ಟೈಮಲ್ಲಿ ಎರಡು ಮಕ್ಕಳು ಕರ್ಕೊ ಕರ್ಕೊಂಬಂದು ಹೇಳಿದಾಗ ಭಾಳ ಖುಷಿಯಾಗುತ್ತೆ ಒಂದು ತುಂಬು ಸಂಸಾರ ನಮ್ಮ ಸಿನಿಮಾನ ನೋಡೋಕ್ಕೆ ಬರ್ತಾ ಇದೆ ದೇಶ ಕಾಯೋ ಸೈನಿಕರು ಇರ್ಬೋದು ಅವ್ರ ಪ್ರೀತಿ ಭಾಳ ದೊಡ್ಡದಲ್ವಾ ಅದು ಇವತ್ತಿನ ದಿನ ಬಂದಿದ್ದಂತೂ ನನಗೆ ಅಯ್ಯೋ ನಾನು ದೇವ್ರು ನಂಬೋನು ಶುಭ ಶುಕು ನಾನ್ತೀನಿ ಸೊ ಭಾಳ ಖುಷಿಯಾಗುತ್ತೆ ಈ ಥರ ವಾತಾವರಣ ನೋಡಿ ನೀವೆಲ್ಲರೂ ನಮ್ಮ ಸ್ನೇಹಿತರೇ ಇದ್ದೀರಿ ಅಣ್ತಂಬಿರೇ ಇದ್ದೀರಿ ಭಾಳ ವರ್ಷ ವರ್ಷಗಳಿಂದ ಗೊತ್ತಿರೋರೆ ನಮ್ಮೆಲ್ರಿಗೂ ಗೊತ್ತು ಈ ಥರ ಒಂದು ವಾತಾವರಣ ನೋಡಿ ತುಂಬ ವರ್ಷಗಳಾಗಿತ್ತು ಸೊ ಈ ಥರ ವಾತಾವರಣ ಕ್ರಿಯೇಟ್ ಮಾಡೋದಕ್ಕೆ ನನ್ನ ತಂಡ ಭಾಳ ಶ್ರಮ ಪಟ್ಟಿದೆ ನನ್ನ ಡೈರೆಕ್ಟ್ರು ಶ್ರೀನಿವಾಸ್ ರಾಜ್ ರಾಜು ಅವರು ನಮ್ಮ ಪ್ರೊಡಕ್ಷನ್ ಹೌಸು ಹಾಗೆ ಎಲ್ಲ ಮಾಧ್ಯಮ ಮಿತ್ರರು ಪ್ರತಿಯೊಂದು ಮಾಧ್ಯಮದವರು ಕೂಡ ಭಾಳ ಸಪೋರ್ಟ್ ಮಾಡಿದರೆ ಅದ್ರ ಜೊತೆಯಲ್ಲಿ ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿದಾಗ ನಾವು ಪಟ್ಟಂತಹ ಒಂದು ಶ್ರಮ ಕಷ್ಟ ಅಲ್ಲ ಅದು ಶ್ರಮ ನಿಮ್ಮನ್ನೆಲ್ಲ ರಂಜಿಸೋದಕ್ಕೆ ಮಾಡಿದಂತಹ ಒಂದು ಶ್ರಮ ಡೇ ಒನ್ನಿಂದ ಹಿಡಿದು ರಿಲೀಸ್ವರೆಗೂ ನಮ್ಮದು ರಿಲೀಸ್ ಆದಮೇಲೆ ಪ್ರೇಕ್ಷಕ ಮಹಾಪ್ರಭುದು ಇವತ್ತು ನಮ್ಮ ಕನ್ನಡ ನಾಡಿನ ಜನತೆ ಭಾಳ ಪ್ರೀತಿಯಿಂದ ಬರಮಾಡ್ಕೊಂಡಿದ್ದಾರೆ ಆ್ಯಂಡ್ ಒಂದೂವರೆ ವರ್ಷದ ಒಂದು ಏನು ಸಿನಿಮಾದ ಪ್ರೀತಿಯಿಂದ ಮಾಡಿದ್ವು ಆ ಪ್ರೀತಿ ಪ್ರೇಕ್ಷಕರ ಕಣ್ಣಲ್ಲಿ ನೋಡಿ ನಮ್ಮೆಲ್ರಿಗೂ ಬಹಳ ಖುಷಿಯಾಗಿದೆ ಸೊ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ನಾನು ಸುಮಾರು ಪ್ರೆಸ್ ಮೀಟ್ ಮಾಡಿದ್ವಿ ಎಲ್ಲೂ ಹೇಳಿರಲಿಲ್ಲ ಸಿನಿಮಾ ನೋಡಿದ್ಮೇಲೆ ಹೇಳೋಣ ಅಂತಿದ್ದೆ ನಾನು ಮಾಡೋ ಮಾಡಿರೋಂಥ ಈ ಕೃಷ್ಣನ್ ಪಾತ್ರ ನೀವು ಮೊದಲನೇ ಸೀನಿಂದ ಹಿಡಿದು ಕ್ಲೈಮ್ಯಾಕ್ಸ್ವರೆಗೂ ನೋಡಿ ಅವನು ಲವ್ ಲವಿಕೆಯಿಂದಲೇ ಇರ್ತಾನೆ ಟು ಕೀಪ್ ಅಪ್ ದ ಎನರ್ಜಿ ಲವ್ ಲವಿಕೆ ನಾನು ಈಚ್ ಆ್ಯಂಡ್ ಎವ್ರಿ ಡೇ ಸೀನ ಕ ತರಿಸಿ ಓ ಓದಿ ಆ ಫ್ಲೋ ಬೇಕಲ್ಲ ಈಗ ಪ್ರೀತಿ ಆಯಿತು ಇಲ್ಲ ಬ್ರೇಕಪ್ ಆಯಿತು ಸೆಕೆಂಡ್ರಿ ಒಂದು ಫ್ಲೋಲ್ಲಿ ಹೋಗಬೇಕಲ್ಲ ಈ ಕೃಷ್ಣನ್ ಪಾತ್ರ ಪ್ರತಿ ಸೀನಲ್ಲೂ ಅವ್ನು ಲವ್ ಲವ್ವಲ್ಲಿ ಇರ್ತಾನೆ ಸೊ ಅದನ್ನು ಅಪ್ ಮಾಡೋದಕ್ಕೆ ನನ್ನ ಟೀಮ್ ನನ್ನ ಪರ್ಸ್ನಲ್ ಟೀಮ್ ತುಂಬಾ ಹೆಲ್ಪ್ ಮಾಡ್ತು ಅಂದರೆ ನನ್ನ ಕೋ ಡೈರೆಕ್ಟರ್ ನನ್ನ ನನ್ನ ಸ್ಟಾಫ್ ಪ್ರತಿ ಸಲ ಬಂದು ನಾಳೆಯ ಸೀನ ನಾನು ಈಸ್ಕೋತಿದ್ದೆ ಈಸ್ಕೊಂಡ್ಬಿಟ್ಟು ನಾನು ಡೈರೆಕ್ಟ್ರೆಲ್ಲ ಕೂತ್ಕೊಂಡು ಅಲ್ಲೇ ಮಾತಾಡ್ತಿದ್ದೆ ಓಕೆ ಇದು ಇದಾಗಿದೆ ಈಗ ಮಾಡೋಣ ಆ್ಯಂಡ್ ಅದು ನಾನ್ ಲೀನಿಯರ್ ಸ್ಕ್ರೀನ್ ಪ್ಲೇ ಇರೋದ್ರಿಂದ ಫಸ್ಟ್ ಆಫಲ್ಲಿ ಆ ಎಕ್ಸ್ಪ್ರೆಷನ್ ಕೂಡ ಜಂಪ್ ಆಗಬಾರ್ದು ಸೀನ್ ಯಾವತ್ತು ಜರ್ಗ್ಡಿಬಾರ್ದು